ರೀ, ಒಂದ್ ಮೂರ್ ಸಾವಿರ ರೂಪಾಯಿ ಕೊಡ್ರಿ.
ಏನ್ ರೊಕ್ಕ ಕೇಳ್ತಿಲ್ಲಪ್ಪ? ನೋಡ್ ಮಮ್ಮಿ, ಮೊನ್ನೆ ಎರಡ್ ಸಾವಿರ ಕೇಳಿದ್ಲ, ನಿನ್ನೆ ಐದ್ ಸಾವಿರ ಕೇಳಿದ್ಲ, ಇವತ್ತ ಮೂರ್ ಸಾವಿರ ಕೇಳಕತ್ತಾಳ ನೋಡ್ರಿ.
ಅಷ್ಟ್ ರೊಕ್ಕ ತಗೊಂಡು ಏನಾರ ಮಾಡ್ತಾಳಕ್ಕೆ?
ನನಗೇನು ಗೊತ್ತ, ನಾ ಕೊಟ್ಟೆ ಇಲ್ಲ ಈಗ.
ಏ ಈಕಿನ ರೊಟ್ಟಿ ಬಡ್ಯಾಕತಿ.
ಇಲ್ಲ, ರೊಟ್ಟಿ ಮಲಗ ಸಾಕತೇನ. ಜೋ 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 ಮಲ್ಕೊಪ್ಪ ಜೋ ಜೋ.
ಮಲಗಸ್ ಮಲಗಸ್.
ಏಯ್, ಯಾಕೋ ಬೇಜಾರಲ್ಲಿದ್ಯಾ ಮಚ್ಚ? ಒಂದ್ ಐದ್ ಸಾವಿರ. ಏಯ್, ಬೇಜಾರಲ್ಲೇರು. ಎಲ್ಲಿಂದ ಬರ್ತೀರಾ ನೀವೆಲ್ಲ? ಫಾಲೋ ಮಾಡ್ರಪ್ಪ.
ನೀನ್ ಇಷ್ಟ ಬಂದಂಗ ಇರಕ್ಕೆ, ನಿನ್ ಇಷ್ಟ ಬಂದಂಗ ಆಡ್ಕೊಂಡಿರಕ್ಕೆ ನಿಮ್ಮ ಅಪ್ಪನ ಮನೆ ಅಲ್ಲ.
ಆ ನೀನು ಅಷ್ಟೇ, ನಿನ್ನಿಷ್ಟ ಬಂದಂಗ ಆಡೋದಿಕ್ಕೆ, ನಿನ್ನಿಷ್ಟ ಬಂದಂಗಿರೋದಕ್ಕೆ ಇದೆ ನಿಮ್ಮ ಅಪ್ಪನ ಮನೆ ಅಲ್ಲ.
ಹಾ, ಇನ್ಯಾರ್ದು?
ಆ ಬಾಡ್ಗೆ ಮನೆ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮೀ ಸುತ್ತಗಟ್ಟಿ. ಏನಪ್ಪಾ ಮ್ಯಾಟ್ರ್ ಅಂತಂದ್ರ, ಇವತ್ ನಾ ಮಸ್ತ್ ರೀಲ್ಸ್ ಮಾಡ್ಬೇಕಂತ ಮಾಡೇನ್ರಿ. ಅದರಿ ಬಿಗ್ ಬಾಸ್ ಒಳಗ ಟ್ರೆಂಡ್ ಆಗೈತಲ್ಲ, ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ.
ಏನ್ ಮಾಡೀನಿ ಅಲ್ಲಿ?
ಚಾ ಮಾಡ್ಬಂದೇನ್ರಿ.
ಕುಡ್ದು ನೋಡಿಲ್ಲಿ.
ಏ, ಚಲೋ.
ಕುಡ್ದು ನೋಡಿಲ್ಲಿ.
ಏ- ಏನ್ರಿ ಇದು?
ಏನ್ ಹಾಕಿ ಇದಕ್ಕ?
ಸಾರಿ ರೀ, ಅದ ರೀಲ್ಸ್ ಮಾಡೋ ಗದ್ದಲಾಗ ಚಾಕ್ ಸಕ್ರೆ ಹಾಕೋ ಬದ್ಲು ಉಪ್ಪು ಹಾಕ್ಬಿಟ್ರಿ.
ಮೊದ್ಲಿನ ಕಾಲದಾಗ ಹುಡುಗ್ಯಾರ ಕನಸ್ನ್ಯಾಗ ಬಿಳೆ ಕುದ್ರಿ ಏರಿ ರಾಜ್ಕುಮಾರ್ ಬರ್ತಿದ್ದ.
ಇತ್ತಿತ್ಲಾಗ ಬಿ ಎಂ ಡಬ್ಲ್ಯೂನ್ಯಾಗ ಮಂಗ್ಯಾ ಬಂದ್ರೂ ನಡೀತೈತಿ.
ರೀ, ಎರಡ್ ದಿವ್ಸ ಆತ್ ನಾ ನಿಮ್ ಜೋಡಿ ಮಾತಾಡೋದ್ ಬಿಟ್ಟು ಏನು ಅನ್ನವಲ್ರಲ್ಲ.
Thank you very much. ದೇವರು ನಿನಗೆ ಒಳ್ಳೇದು ಮಾಡಲಿ.
ರೀ, ಈ ತಿಂಗಳ ನಾ ನಿಮ್ ಜೋಡಿ ಕಡಿಮೆ ಜಗಳ ಮಾಡ್ತೀನಿ.
ಅಂತೂ ಇಂತೂ ದೇವ್ರ ಬುದ್ಧಿ ಕೊಟ್ಟ. ಅಂದಂಗ ಈ ಬದಲಾವಣೆಗೆ ಕಾರಣ ಏನು?
ಈ ತಿಂಗಳ ಇಪ್ಪತ್ತೆಂಟು ದಿವ್ಸ ಅಷ್ಟ ಅದಾವ.
ಹಲೋ, ಹಾಂ, ಮತ್ತೂ ಆಗಲಿಲ್ಲ. ಶೇ, ಪ್ರತಿ ಸಲ ಹಿಂಗ ಆಕೈತೆ ನೋಡಿ ನನಗೆ. ಆತ್ ತಗೋ ಚಂಪನ, ಮತ್ತೆ ಮಾಡ್ತೇನಂತ.
ಯಾಕ್ರಿ, ಏನಾತು?
ಪ್ರಮೋಷನ್ ಡ್ಯೂ ಇತ್ತು ಆಫೀಸ್ನ್ಯಾಗ, ಈ ಸಲನೂ ಆಗಲಿಲ್ಲ. ಬರೀ ಹಿಂಗ ಆಕೈತೆ ನೋಡಿ ನನ್ನ ಜೋಡಿ.
ಏನ್ ಆಗಂಗಿಲ್ಲ ತಗೋರಿ, ನೆಕ್ಸ್ಟ್ ಟೈಮ್ ಆಕೈತ್ ತಗೋರಿ, ಬೇಜಾರಾಗ್ಬ್ಯಾಡ್ರಿ. ಅಂದಂಗ ಚಂಪಾ ಯಾರ?
ಅನಿತಾ! ಏಯ್, ಸುಮ್ನೆ ಕಿರ್ಚ್ಕೋಬೇಡ್ವೆ. ನಾನು ಅನಿತಾ ಅಲ್ಲ, ಮಹಾಲಕ್ಷ್ಮಿ. ಏನ್ ಹೇಳು? ಮಹಾಲಕ್ಷ್ಮಿ. ಅವತ್ತೇನೇ ಅಂದೆ? ನನ್ನನ್ನ ಕಟ್ಕೊಂಡಿದ್ದಕ್ಕೆ ನನ್ ಗಂಡ ಬೀದಿಲಿ ಬಿದ್ದು ಭಿಕ್ಷೆ ಬೇಡ್ದ ಅಂದ್ಯಲ್ಲ, ಇವತ್ತು ನೀನು ತಿನ್ನೋದಕ್ಕೆ ಒಂದಗಳ ಅನ್ನನೂ ಇಲ್ದೆ ಭಿಕ್ಷೆ ಬೇಡೋದಕ್ಕೆ ನನ್ನ ಹತ್ರನೇ ಬಂದಿದ್ಯಲ್ಲ, ನಿಜವಾಗ್ಲೂ ಅದೃಷ್ಟ ಲಕ್ಷ್ಮಿ ಅಂದ್ರೆ ಅದು ನೀನೇ ಕಣೆ.
ಲೇ, ನನ್ನ ಪ್ರಾಣ ಉಳ್ಸೋಕೋಸ್ಕರ ನನ್ ಗಂಡ ನಿನ್ ಹತ್ರ ಹಣ ಕೇಳೋದಕ್ ಬಂದಾಗ ಆ ಪರಿಸ್ಥಿತಿನ ದುರುಪಯೋಗ ಪಡಿಸ್ಕೊಂಡು ತಂಗಿ ಗಂಡ ಅನ್ನೋ ಮರ್ಯಾದೆನೂ ಇಲ್ಲದೆ ಮನೆ ಕೆಲಸದ ಒಂಥರ ಹತ್ತು ಜನರ ಮುಂದೆ ಅವಮಾನ ಮಾಡಿದ್ಯಲ್ಲೇ. ಅದೇ ಇವತ್ತು ನೀನು ನನ್ನ ಮನೇಲಿ ಎಂಜಲೆಲೆ ಎತ್ತಿ ಎಂಜಲ್ ಲೋಟಗಳನ್ನ ತೊಳೆಯೋ ಸೌಭಾಗ್ಯ ಪಡ್ಕೊಂಡಿಯಲ್ಲ, ನಿಜವಾಗ್ಲೂ ಅದೃಷ್ಟ ಲಕ್ಷ್ಮಿ ಅಂದ್ರೆ ಅದು ನೀನೇ ಕಣೆ. ಅನಿತಾ,
ಇಲ್ಲಿ ನೋಡಿ, ಒಂದ್ ನಿಮಿಷ. ನಿರ್ಮಲಾ, ಪಿಂಕಿ, ರಾಖಿ, ಅನಿತಾ, ಬೇಗ ಬನ್ನಿ. ನಾನ್ ನಿಮ್ಗೊಬ್ರು ವಿ ಐ ಪಿನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ಅಂತ ಹೇಳಿದ್ನಲ್ಲ, ಇವ್ರೆ ಮಿಸ್ಟರ್ ಕನಕಮೂರ್ತಿ ಅಂತ.
ನಮಸ್ಕಾರ ಸರ್.
ನಮಸ್ಕಾರ.
ನೋಡೋಕೆ ಸಿಂಪಲ್ ಆಗಿದ್ದಾರೆ ಅಂತ ಅನ್ಕೋಬೇಡಿ, ತುಂಬಾ ದೊಡ್ಡ ವ್ಯಕ್ತಿ. ಯಾರು ಏನೇ ಕೇಳಿದ್ರು ಇಲ್ಲ ಅನ್ನಲ್ಲ. ದಾನ ಧರ್ಮ ಮಾಡೋದ್ರಲ್ಲಿ ಎತ್ತಿದ ಕೈ. ನಾವು ಯಾರಾದ್ರೂ ಭಿಕ್ಷುಕರು ಬಂದ್ರೆ ಹತ್ತು ಪೈಸೆನೋ ಒಂದ್ ಹೊತ್ತು ಊಟನೋ ಅಥವಾ ಬಟ್ಟೆನೋ ಕೊಟ್ಬಿಡ್ತೀವಿ. ಆದ್ರೆ ಇವರು ಒಬ್ಳಿಗೆ ತನ್ನ ಜೀವನನೇ ಭಿಕ್ಷೆ ಹಾಕಿದ್ದಾರೆ. ಭಿಕ್ಷೆ ಹಾಕಿಸ್ಕೊಂಡು ಪುಣ್ಯಾತ್ಕಿತ್ತಿಗೆ ಕೃತಜ್ಞತೆನೇ ಇಲ್ಲ. ಎಲ್ಲ ಮರ್ತು ಬಿಟ್ಟು ಫೋರ್ಸ್ ಕೊಡ್ತಾಳೆ. ಭಿಕ್ಷೆ ಹಾಕಿದ ಮಹಾನುಭಾವ ಏನು ಗೊತ್ತಿಲ್ದಿರೋ ಥರ ಸೈಲೆಂಟ್ ಆಗಿರ್ತಾರೆ.